ಬಂದಾಗಿಂದ ಎಲ್ಲಿ ನಕಲಿ ವೈದ್ಯಕರು ಕಂಡು ಬಂದಲ್ಲಿ ನಾವು ನಿರ್ದಾಕ್ಷಿಣ್ಯವಾಗಿ ನಾವು ವಿಸಿಟ್ ಮಾಡಿ ಸೀಲ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಇದು ಬಡಕಲ್ಗಲ್ಲಿ ಬೆಲ್ಗಾಮ್. ಸೊ ಇಲ್ಲಿ ಶಿವ ಇದು ಸರ್ ಶಿವ ಕ್ಲಿನಿಕ್ ಅಂತ ಏನು ಕ್ಲಿನಿಕ್ ನಡೀತಾ ಇತ್ತಲ್ಲ, ಇದು ಹೊರಗಡೆ ನೋಡಿದರೆ ಗೈನಕಾಲಜಿ ದೇವನಿಗೆ ಅಂತ ಬೋರ್ಡ್ ಹಾಕಿದ್ದಾರೆ. ಬಟ್ ಒಳಗಡೆ ಬಂದು ನೋಡಿದರೆ ಮಾಡುವಂಥ ಪ್ರಾಕ್ಟೀಸ್ ಸಿಸ್ಟಮ್ ಬೇರೆ ಇದೆ. ಇಲ್ಲಿ ಬೇರೆ ಥರ ಆಯುರ್ವೇದಿಕ್ ಮೆಡಿಸಿನ್ನು, ಕ್ರೀಮ್ಸು ಆ ಟೈಪ್ ಜನರಿಗೆಲ್ಲ ಹೇಳಿಬಿಟ್ಟು ಎಷ್ಟು ಜನ ಇದು ಮರಳು ಹೋಗಿ ಬಂದು ಇಷ್ಟೇ ನಮ್ಮ ಮುಂದೆ ಎಷ್ಟು ಜನ ಬಂದು ಪೇಷಂಟ್ ಬಂದು ತೊಗೊಂಡು ಕೇಳ್ಕೊಂಡು ಹೋಗ್ತಾಯಿದ್ರು. ಸೊ ಇಲ್ಲಿ ಏನು ಗೈನಕಾಲಜಿ ಡೆಲಿವರಿ ಏನು ಮಾಡ್ತಾಯಿದ್ದಾರೆ ನೋಡಿದ್ರೆ ಇಲ್ಲ, ಅಲ್ಲೆಲ್ಲರೂ ಬರೋದು, ಇಲ್ಲಿ ಕೊಡುವಂಥ ಗುಳಿಗೆ ಆಯಿತು ಅಥವಾ ಪೌಡ್ರ್ ಆಯಿತು ಅಥವಾ ಕ್ರೀಮ್ ಬಂದು ತೊಗೋತಾ ಇದ್ದಾರೆ. ಸೊ ಡಾಕ್ಟರ್ ಮೇಲ್ಗಡೆ ತೋರಿಸ್ತಾ ಇರೋದು ಅಲೋಪತಿ ಡಾಕ್ಟರು. ಆ ಡಿಗ್ರಿ ನೋಡಿದರೆ ಅದು ಸರ್ಟಿಫಿಕೇಟ್ ಫೇಕ್ ಅನಿಸುತ್ತೆ. ಅದು ಜೆರಾಕ್ಸ್ ಕಾಪಿ ಹಚ್ಚಿದ್ದಾರೆ. ಅವರೆಲ್ಲ ಡಾಕ್ಟರ್ ಇದ್ದಾರೆ ಕೇಳಿದರೆ ಮುನ್ನೋಳಿಯಲ್ಲಿದ್ದಾರೆ, ಹೊಲ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಆ ಡಾಕ್ಟರ್ ಇಲ್ಲದೆ ಮತ್ತು ಇವ್ರು ಹೆಂಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ದೀವಿ. ಎರಡನೇದು ನಮ್ಮಲ್ಲಿ ನಮ್ಮ KPM nodal officer doctor Bhuvi ಅದಾರ, ಅವರು ಗೈನಕಾಲಜಿಸ್ಟು. ಸೊ ಗೈನಕ್ಕೆ ಸಂಬಂಧ ಏನಿದೆ ಈಗ ನಾವು ರೆಕಾರ್ಡ್ ಚೆಕ್ ಮಾಡಿದಾಗ ಎಲ್ಲೂ ಯಾವುದೇ ಪೇಷಂಟ್ ಗೈನಕ್ ಪೇಷಂಟ್ ನೋಡಿದಂಥ ಯಾವುದೋ ಸಾಕ್ಷ್ಯಾಧಾರ ಇಲ್ಲ ಇಲ್ಲಿ.